ಸಹಸ್ರಶೀರ್ಷ
ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ಸ ಭೂಮಿಂ ವಿಶ್ವತೋ ವೃತ್ವಾ ಅತ್ಯತಿಷ್ಠದ್ದಶಾಂಗುಲಂ.
ಶಿವಾಚಾರ್ಯ ಶಿಖಾಮಣಿಯೇ, ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಶ ಭೂತಲೆ. ಸಮಸ್ತ ಸದ್ಭಕ್ತ ಹೃದಯಾಬ್ಜ ವಿಕಾಸ ಭಾಸ್ಕರಂ ಅಮಿತಾನು ಹಿಮಾಕರಂ ತ್ರಿಕಾಲಾದ್ಯಂತ ವಿದೂರಂ ಮಮ ಹೃದಿ ಸದಾ ಭಜೆ ಶ್ರೀ ಗುರು ಚನ್ನವೀರ ಶರಣಂ. ಆರಾಧ್ಯೆಯನ್ನ ಗುರುವನ್ನ ಗುರುಮಂದಿರದಲ್ಲಿ ಸ್ಮರಿಸಿಕೊಂಡು ತಪೋಭೂಮಿ ತಪಸ್ವಿಗಳ ಭೂಮಿಯಾಗಿರ್ತಕ್ಕಂಥ ಸುಕ್ಷೇತ್ರ ಚಿಕೇನಕೊಪ್ಪ ಬಳಗಾನೂರು, ಶಿವಪೂಜಾ ಧುರಂಧರರು, ಶಿವಾಗಮ ನಿರತರು, ಸಾಕ್ಷಾತ್ ಶಾಂಭವಿಯ ರಕ್ಷಕವಚವನ್ನೇ ಧರಿಸಿಕೊಂಡು ಈ ಭೂಮಿಗೆ ಅವತರಿಸಿ ಬಂದಿರುವಂತಹ ಪರಮಪೂಜ್ಯ ಶ್ರೀ ಶಿವಶಾಂತವೀರ ಶರಣರ ಪವಿತ್ರ ಪಾದಕಮಲಗಳಲ್ಲಿ ಹೃತ್ಪೂರ್ವಕ ಪ್ರಣಾಮಗಳನ್ನು ಅರ್ಪಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಪರಮಪೂಜ್ಯ ಶ್ರೀ ಷಟಸ್ಥಲ ಬ್ರಹ್ಮ ಮೈನಳ್ಳಿ ಮಹಾಪೂಜ್ಯರಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಹಿರಿಯ ರಾಜಕೀಯ ಮುಖಂಡರಾಗಿರ್ತಕ್ಕಂಥ ಅಲ್ಲಂ ವೀರಭದ್ರಪ್ಪನವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ನನ್ನ ತಂದೆ ತಾಯಿಗಳೇ, ನಿಮ್ಮೆಲ್ಲರ ಅಂತರಾತ್ಮಿಕ ಶರಣು ಶರಣಾರ್ಥಿಗಳು. ಒಂದು ಕಡೆ ಮಹಾತ್ಮರು ಅಪ್ಪಣೆ ಕೊಡಿಸ್ತಾರೆ. ಏನಂತ ಅಪ್ಪಣೆ ಕೊಡಿಸ್ತಾರೆ ಅಂತ ಕೇಳೋದಾದ್ರೆ, ಹಲವು ಮಾತೇನು ನೀವೊಲಿದು ಪಾದವು ನಿಂತ ನೆಲವೇ ಸುಕ್ಷೇತ್ರವೆಂಬಂತೆ ಈ ಸುಕ್ಷೇತ್ರವನ್ನು ಬೆಳೆಸಿರುವಂತಹ ಪರಮಪೂಜ್ಯ ಶ್ರೀ ಚನ್ನವೀರ ಶರಣರು ಇಲ್ಲಿಗೆ ಯಾಕೆ ದಯಮಾಡಿಸಿದ್ರು ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಇಂದಿನ ಪರಮಪೂಜ್ಯರಾಗಿರ್ತಕ್ಕಂಥ ಕಾನಪ್ಪ ಶಾಸ್ತ್ರಿಗಳು, ಕಾನಪ್ಪ ಅಜ್ಜವರು ಈ ಗ್ರಾಮಕ್ಕೆ ಪುರಾಣ ಹೇಳುವುದಕ್ಕಾಗಿ ದಯಮಾಡಿಸ್ತಾ ಇದ್ರು. ಆ ಜ್ಞಾನದಾಸೋಹವನ್ನು ಉಂಡಿರ್ತಕ್ಕಂಥ ಈ ಗ್ರಾಮದ ಭಕ್ತರಿಗೆ ಇಲ್ಲೊಂದು ಮಠವನ್ನೇ ಸ್ಥಾಪನೆ ಮಾಡಬೇಕು ಅನ್ನುವಂಥ ಇಚ್ಛೆ ಆಯಿತು. ಅದಕ್ಕಾಗಿ ಮಹಾ ತಪಸ್ವಿಯಾಗಿರ್ತಕ್ಕಂಥ ಚನ್ನವೀರ ಶರಣರು ಬಂದು ಇಲ್ಲಿ ಮಠವನ್ನು ಸ್ಥಾಪನೆ ಮಾಡಿದರು. ಅಂತ ಪವಿತ್ರ ಸ್ಥಳದಲ್ಲಿ, ಅಂತ ಪವಿತ್ರವಾಗಿರ್ತಕ್ಕಂಥ ಸುಕ್ಷೇತ್ರದಲ್ಲಿ ಇವತ್ತು 42 ಜೋಡಿ ಮದುವೆಗಳನ್ನು ನೀವು ಮಾಡ್ಕೊಳ್ತಾ ಇದ್ದೀರಲ್ಲ, ನಿಮ್ಮಷ್ಟು ಪುಣ್ಯಾತ್ಮರು ಯಾರೂ ಇಲ್ಲ.
ಕರುನಾಡ ಜನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ಅದಕ್ಕಾಗಿ ಹೇಳ್ತಾರೆ ಮಹಾತ್ಮರು, ದುರಿತ ಕರ್ಮವನ್ನೊಲ್ಲದಿರು ವರಪುಣ್ಯವನ್ನೇ ಮಾಡು.
ಅರಿವಿಡಿ ಸೂತ್ರವನ್ನು ಒಡನಾಡು. ಎಂಥ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರದಲ್ಲಿ ನಾವು ನವಜೋಡಿಗಳು ಮದುವೆಗಳನ್ನು ಮಾಡ್ಕೋಬೇಕು ಅಂದ್ರೆ ಇಂಥ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರವನ್ನು ನೀವು ಹುಡ್ಕೊಂಡು ಬರಬೇಕು. ಅಂದಾಗ ನಿಮ್ಮ ಆತ್ಮ ಪವಿತ್ರಗೊಳ್ತತೆ, ನಿಮ್ಮ ಉದರದಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳು ಮುಂದೆ ಜ್ಞಾನಿಗಳಾಗ್ತಾರೆ ಅನ್ನುವಂಥದ್ದು ಸಂಶಯನೇ ಇಲ್ಲ. ಅಂಥ ನಿಟ್ಟಿನೊಳಗೆ ಮಹಾಪೂಜ್ಯರು ಈ ವರ್ಷ ಬರ ಅಂತಕ್ಕಂಥದ್ದು ಆವರಿಸ್ಬಿಟ್ಟದೆ. ಒಂದೊಂದು ಕಡೆ ನೀರು ಕಣ್ಣೀರಾಗವು. ಅಂಥ ಒಂದು ನಿಟ್ಟಿನೊಳಗೆ ಇಂತಿಂಥ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಿಮ್ಮೆಲ್ಲರಿಗೂ ಆಶೀರ್ವಾದವನ್ನು ಮಾಡ್ತಕ್ಕಂಥವ್ರಾಗಿದ್ದಾರೆ ಅಂತಂದ್ರೆ ನೀವೆಲ್ಲರೂ ಪುಣ್ಯಾತ್ಮರು, ಧನ್ಯಾತ್ಮರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಒಂದು ಸಣ್ಣದೊಂದು ಹಾಸ್ಯ ಹೇಳ್ತೀನಿ. ಹೊಸದಾಗಿ ಮದುವೆ ಆಗಿತ್ತು ನವಜೋಡಿಗೆ. ಆ ಹೆಣ್ಮಗಳಿಗೆ ಒಂದು ಪಿಕ್ಚರ್ ನೋಡೋ ಹುಚ್ಚಿತ್ತು, ಸಿನಿಮಾ ನೋಡೋ ಹುಚ್ಚಿತ್ತು. ಆಗ ಏನ್ ಮಾಡಿದ್ಲು ಅಂದ್ರೆ ಗಂಡನ ಕೇಳೇ ಕೇಳಿದ್ಲು, ಗದಗಿನೊಳಗೆ ಒಂದು ಚಲೋ ಪಿಕ್ಚರ್ ಬಿದ್ದೈತಿ, ಸಿನಿಮಾ ಬಿದ್ದೈತಿ, ತೋರ್ಸ್ ನಡ್ರಿ, ತೋರ್ಸ್ ನಡ್ರಿ. ನವಜೋಡಿಗಳು ಅಂದ್ರೆ ಒಳ್ಳೆ ಹೊರಗಡೆ ಓಡಾಡ್ತಕ್ಕಂಥ ವಿಚಾರಗಳು, ಕರ್ಕೊಂಡು ಅಡ್ಡಾಡೋದು, ಹೊರಗಡೆ ತಿನ್ಸೋದು ಮಾಡಿದ್ರೆ ಆ ಜೀವನ ಚೆನ್ನಾಗಿರ್ತದೆ ಅನ್ನುವಂಥ ಮಾತು. ಅಂತ ನಿಟ್ಟಿನೊಳಗ ಆಗೇನಾಯ್ತು ಅಂತ ಕೇಳಿದ್ರೆ, ಅವ ಗಂಡ ಬಹಳ ಚಿಕುಣಿದ್ದ, ಗಂಡ ಬಹಳ ಚಿಕುಣಿದ್ದ. ಅವ ಪಿಕ್ಚರ್ ಗಿಚ್ಚರ್ ಅಂದ್ರೆ ಸೇರ್ತಾ ಇರ್ಲಿಲ್ಲ. ಅಂತದ್ರೊಳಗೆ ಪಿಕ್ಚರ್ ನೋಡ್ಬೇಕು, ಪಿಕ್ಚರ್ ನೋಡ್ಬೇಕು ಅಂತ ಹೇಳಿ ಆ ತಾಯಿ ಕರ್ಕೊಂಡು ಹೋದ್ಲು. ಅವ ಏನ್ ಮಾಡ್ದ, ಅಂತಿಂತ ಟಿಕೆಟ್ ತೆಗಿಸ್ಲಿಲ್ಲ, ಬಾಲ್ಕನಿ ಟಿಕೆಟ್ ತೆಗಿಸ್ಬಿಟ್ಟ, ಬಹಳ ಕಿಮ್ಮತ್ತಿಂದು. ಪಿಕ್ಚರ್ ಕರ್ಕೊಂಡು ಹೋದ್ರ ಪಿಕ್ಚರ್ ಬಹಳ ಚಲೋ ನಡೆದಿತ್ತು. ಆಗೇನಾಗ್ಬಿಡ್ತು, ಆ ಹೆಣ್ಮಗಳಿಗೆ ತೆಲ್ಸೂಲಿ ಬಂದ್ಬಿಡ್ತು. ತೆಲ್ಸೂಲಿ ಬಂದು ನನ್ನಿಂದ ಪಿಕ್ಚರ್ ನೋಡಕ್ ಆಗೋದಿಲ್ರಿ, ಹೋಗೋಣ ನಡ್ರಿ ಅಂದಾಕಿ. ಆಗ ಏನ್ ಮಾಡ್ದ ಅಂದ್ರೆ, ಏ ಸುಮ್ಮನೆ ಹುಚ್ಚಿ, ನಾನು ಕಿಮ್ಮತ್ತಿಂದು ಟಿಕೆಟ್ ತೆಗ್ಸ್ಕೊಂಡು ನೀನು ಪಿಕ್ಚರ್ ನೋಡಕ್ ಕರ್ಕೊಂಡು ಬಂದೀನಿ, ನೀ ಅರ್ಧಕ್ಕ ನೋಡಿ ಹೋಗೋಣ ಅಂತ ನನ್ನ ಕತಿಯ, ತಡಿ ಇದನ್ನ ಪೂರ್ತಿ ನೋಡ್ಕೊಂಡು ಹೋಗೋಣ ಅಂದ. ಇಲ್ರಿ, ತೆಲ್ಸೂಲಿ ಭಾಳ ಬಂದೈತಿ, ನನಗೆ ಈ ಪಿಕ್ಚರ್ ನೋಡಕ್ ಆಗೋದಿಲ್ಲ, ಹೋಗೋಣ ನಡ್ರಿ ಅಂದ್ರ ಅವೇನ್ ಮಾಡ್ದ, ನನ್ನ ಹತ್ರ ಒಂದು ಗುಳಿಗೆ ಐತಿ, ಆ ಗುಳಿಗೆ ಕೊಡ್ತೀನಿ, ಅದನ್ನ ದವಡೆಗೆ ಇಟ್ಕೊಂಡ್ಬಿಡು, ಕಡಿಬೇಡ ನುಂಗಬೇಡ ಅಂದ. ಆಯ್ತು ಅಂತಂದು ಹೇಳಿ ಒಂದು ಗುಂಡಿ ಕೊಟ್ಟ ಗುಳಿಗೆ. ಆ ಗುಳಿಗೆ ತಗೊಂಡು ದವಡೆಗೆ ಇಟ್ಕೊಂಡ್ಬಿಟ್ಲಾಕಿ. ಇಟ್ಕೊಂಡ ತಕ್ಷಣ ಏನಾಯ್ತು, ತೆಲ್ಸೂಲಿನ ಓಡೋಗ್ಬಿಟ್ಟು ಪಿಕ್ಚರ್ ಬಿಡ್ತು. ಪಿಕ್ಚರ್ ಬಿಟ್ಟ ತಕ್ಷಣ ಏನಾಯ್ತು, ಹೊರಗಡೆ ಬಂದ್ರು, ನಾ ಕೊಟ್ಟಿದ್ದಲ್ಲ ಗುಳಿಗೆ ನುಂಗಿ ಏನಂತ ಕೇಳಿದೆ ಹೆಂಡ್ತಿನ. ಇಲ್ಲ ಅಂದ. ಮತ್ತೆ ಅದೆಲ್ಲ ಇದ್ದ ತಾಯಿ ಅಂತ ಕೊಟ್ಟ. ಅಲ್ರಿ, ನಮ್ಮ ಊರಾಗ ಡಾಕ್ಟರ್ ಸಂಗಣ್ಣ ಅವ್ರು ಕೊಟ್ಟಿರ್ತಕ್ಕಂಥ ಗುಳಿಗೆ ನುಂಗಿ ಕೊಟ್ರೆ ಕರಿಗೆ ಹೋಗ್ಬಿಡ್ತಾವು, ಈ ಗುಳಿಗೆ ನುಂಗಿ ನಾನು ದವಡೆಗೆ ಇಟ್ಕೊಂಡಿನಿ, ಕರಿಗೆ ಇಲ್ಲಲ್ಲ ಅಂದ. ಏ ಹುಚ್ಚಿ, ಬಳಗಾನೂರು ಜಾತ್ರೆಯಾಗ ನಾ ಮದುವೆ ಮಾಡ್ಕೊಂಡಿದ್ನಲ್ಲ, ಅಂಗಿ ಹೊಲ್ಸಿದ್ರಲ್ಲ ದೊಡ್ಡ ಮನೆಯವರು, ಅದರಾಗ ಅದು ಬಿಚ್ಚಿದ್ರು ಕಳ್ಕೊಬಾರ್ದಂದು ಜೋಬಾಗ ಹಾಕೊಂಡಿದ್ದೆ. ನೀವು ಗುಳಿಗೆ ಗುಳಿಗೆ ಅಂದೆಲ್ಲ, ಅದಕ್ಕೆ ಗುಳಿಗೆ ಕೊಡಕ್ಕಾಗ್ಲಿಲ್ಲ. ನಾನು ಅಂಗಿಗೆ ಹಚ್ಚಿರ್ತಕ್ಕಂಥ ಬಟನ್ ಗುಂಡಿ ಕೊಟ್ಟೀನಿ ಅಂತ ನನ್ನಂತ. ಇದು ಯಾಕೆ ಹೇಳ್ತಾ ಮಾತು ಅಂದ್ರ, ಈ ಪವಿತ್ರವಾಗಿರ್ತಕ್ಕಂಥ ಸ್ಥಳದೊಳಗೆ ನೀವು ಗುಳಿಗೆ ಅಲ್ಲ, ಗುಂಡಿ ನುಂಗಿದ್ರು ಸಹಿತವಾಗಿ ನಿಮ್ಮ ಆರೋಗ್ಯ ಸುಧಾರಿಸ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ನನ್ನ ಎರಡು ಸೇವಾ ನುಡಿಯನ್ನ ಪೂಜ್ಯರ ಪಾದಕ್ಕೆ ಅರ್ಪಣೆ ಮಾಡ್ತಾ ಇದ್ದೇನೆ. ಇದು ಶುಭಂ ಭೂಯಾತ್.
ದೇವರ ಸ್ವರೂಪದಲ್ಲಿ ಸದಾ ಮಾರ್ಗದರ್ಶನ ಮಾಡತಕ್ಕಂಥ ಚಿಕ್ಕನಕೊಪ್ಪ ಚನ್ನವೀರ ಶರಣರಿಗೆ ನಮಸ್ಕಾರ ಮಾಡ್ತಾ, ಅದೇ ಸ್ವರೂಪಿಯಾದ ಸಣ್ಣ ಅಜ್ಜವರಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಚರಮೂರ್ತಿಗಳ ಪಾದಗಳಿಗೆ ನಮಸ್ಕರಿಸಿ, ಇವತ್ತಿನ ದಿನ ಬಹಳ ಧನ್ಯವಾದ. ಇವತ್ತು ಮಠ ಮಠ ಅಂದ್ರೆ ಏನು? ಮಠದಲ್ಲಿ ಎಲ್ಲ ಕಾರ್ಯಗಳು ಒಳ್ಳೆಯದಾಗೋದಕ್ಕೆ ಮಠ. ಇವತ್ತು ಇಷ್ಟೊಂದು ಜನರು ದಂಪತಿಗಳು ಮದುವೆ ಆಗ್ತಿರೋದು ಬಹಳ ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ ಗುರುಗಳು.
ಕರುನಾಡ ಜನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ಗುರುಗಳು ಇಲ್ಲಿ ಶಾಲೆ, ಶಿಕ್ಷಣ, ದಾಸೋಹ ಎಲ್ಲ ಕೊಟ್ಟು ಮಾಡ್ತಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಕೊಪ್ಪಳ ಜಾತ್ರೆ ಆದಮೇಲೆ ಇನ್ಯಾವ ಜಾತ್ರೆ ಏನಂದ್ರೆ ನಾವು ಬಳಗಾನೂರು ಜಾತ್ರೆ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಇದು ಸಮಾಜದ ಎಲ್ಲ ಸಮಸ್ಯೆಗಳಿಗೆ ಹೊಂದ್ಕೊಂಡು ಹೋಗ್ತದೆ. ನೀವು ನವ ದಂಪತಿಗಳು, ಈಗ ಅಜ್ಜವರು ಬಹಳ ಒಳ್ಳೆ ಮಾತು ಹೇಳಿದ್ರು. ಇಲ್ಲಿ ಏನ್ ತಿಂದ್ರು ಎಲ್ಲದೂ ಒಳ್ಳೇದೇ. ನೀವು ಸಂತೋಷವಾಗಿರ್ಬೇಕಂದ್ರೆ ನಾನು ನಿಮ್ಮ ಅಣ್ಣನಾಗಿ ಹೇಳುವುದೇನೆಂದ್ರೆ, ದಿನ ಬೆಳಗಾದ್ರೆ ಅಜ್ಜಿಯವರಿಗೆ ಇಬ್ರು ಗಂಡ ಹೆಂಡತಿ ನಮಸ್ಕಾರ ಮಾಡಿಬಿಟ್ರೆ ಜಗಳನೇ ಬರೋದಿಲ್ಲ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಸದಾ ಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಮಹಾಮಹಿಮರಾದ ಪೂಜ್ಯ ಶ್ರೀ ಚನ್ನವೀರ ಶರಣರನ್ನ, ಶ್ರೀ ಗುರು ಗವಿಸಿದ್ದೇಶನನ್ನ ಈ ಸಂದರ್ಭದಲ್ಲಿ ಸ್ಮರಿಸಿ, ಶ್ರೀಮಠದ ಜಾತ್ರೆ ಅದರಂಗವಾಗಿ ಸಾಮೂಹಿಕ ವಿವಾಹ ಸಮಾರಂಭ. ಈ ಸಮಾರಂಭದ ಸಾನ್ನಿಧ್ಯ ವಹಿಸಿದ ಆತ್ಮೀಯ ಪೂಜ್ಯರು ಶಟಸ್ಥಲ ಬ್ರಹ್ಮಿ ಮೈನಳ್ಳಿಯ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಶಿವಪ್ರಕಾಶ್ ಶರಣರೇ, ನಮ್ಮ ಬಳಗದ ಹಿರಿಯರು, ಈ ನಾಡು ಕಂಡಂತ ಅಪರೂಪದ ರಾಜಕಾರಣಿ, ಶರಣಜೀವಿಯಾಗಿರ್ತಕ್ಕಂಥ ಮಾನ್ಯಶ್ರೀ ಅಲ್ಲಂ ವೀರಭದ್ರಪ್ಪನವರೇ, ಮಾತೃಸ್ವರೂಪಿಯಾಗಿರ್ತಕ್ಕಂಥ ಅಲ್ಲಂ ಔನವರೇ, ಉಳಿದೆಲ್ಲ ಗೌರವಾನ್ವಿತ ಶರಣರ ಬಳಗದ ಹಿರಿಯರೇ, ಮಹಾಜನಗಳೇ, ನೂತನ ವಧುವರರೇ, ಮಾಧ್ಯಮ ಬಂಧುಗಳೇ, ಇಂದು ಶ್ರೀಮಠದ ಜಾತ್ರೆಯ ಅಂಗವಾಗಿ ಸಾಮೂಹಿಕ ವಿವಾಹವನ್ನು ಏರ್ಪಡಿಸಿದೆ. ಇಂದಿನ ದಿನಮಾನಕ್ಕೆ ಸಾಮೂಹಿಕ ವಿವಾಹಗಳು ಅವಶ್ಯವಾಗಿ ಬೇಕು. ಬಡವರಿಗೆ ಹಾಗೂ ಮಧ್ಯಮ ವರ್ಗದವರಿಗೆ ಇದೊಂದು ವೇದಿಕೆ ತನ್ನದೇ ಆಗಿರ್ತಕ್ಕಂಥ ಸಾರ್ಥಕ ಕೆಲಸವನ್ನು ಮಾಡ್ತದೆ. ಜಾತ್ರೆ ಅನ್ನೋದು ಒಂದು ನೆಪ, ಅದರಂಗವಾಗಿ ಧರ್ಮ, ಸಂಸ್ಕೃತಿ, ಸಮಾಜಪರವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡುವುದರಿಂದ ಜಾತ್ರೆಗೆ ಒಂದು ವಿಶೇಷವಾಗಿರ್ತಕ್ಕಂಥ ಅರ್ಥ ಬರ್ತದೆ. ತಾವೆಲ್ಲ ನೂತನ ವಧುವರರು ಗೃಹಸ್ಥ ಧರ್ಮವನ್ನು ಸ್ವೀಕಾರ ಮಾಡ್ತಾ ಇದ್ದೀರಿ. 12ನೇ ಶತಮಾನದ ಬಸವಾದಿ ಶರಣರು ನಿಮ್ಮ ಹಾಗೇನೆ ಗೃಹಸ್ಥ ಧರ್ಮವನ್ನು ಪರಿಪಾಲನೆ ಮಾಡಿ ಕಾಯಕ, ದಾಸೋಹ, ಮಾನವೀಯ ಕಾರ್ಯಗಳನ್ನು ಮಾಡ್ತಾ ಬದುಕಿನ ಮೌಲ್ಯವನ್ನು ಹೆಚ್ಚಿಸಿದರು. ಇವತ್ತು ಸಂಸಾರ ಅಂದಮೇಲೆ ಅನೇಕ ತಾಪತ್ರಯಗಳು, ಸಮಸ್ಯೆಗಳು ಬರುವುದು ಸಹಜ. ಸತಿಪತಿಗಳು ಒಂದಾಗಿ ಅರ್ಥೈಸಿಕೊಂಡು ಅವುಗಳನ್ನು ಬದುಕಿನಲ್ಲಿ ಅವುಗಳನ್ನು ಎದುರಿಸುವಂಥ ಪ್ರಯತ್ನವನ್ನು ಮಾಡಬೇಕಾಗ್ತದೆ. ಇವತ್ತು ಸಂಸಾರ ಸಸಾರವಾಗಬೇಕಾದ್ರೆ, ಧನ್ಯೋ ಗೃಹಸ್ಥಾಶ್ರಮ ಆಗಬೇಕಾದ್ರೆ ಅನೇಕ ಶರಣರ ಮಹಾನುಭಾವರ ಕೃಪೆ ತಮಗೆಲ್ಲ ಇರಬೇಕು. ತಾವೆಲ್ಲ ಮುಂದೆ ಪಡೆಯುವಂಥ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಸಂಸ್ಕೃತಿ, ಸಂಸ್ಕಾರ, ಸನ್ನಡತೆಯನ್ನು ಮೈಗೂಡಿಸ್ಕೊಳ್ಬೇಕು. ತಾವುಗಳೆಲ್ಲ ಮನೆಯಲ್ಲಿರ್ತಕ್ಕಂಥ ಹಿರಿಯರನ್ನು, ಅತ್ತೆ ಮಾವಂದಿರನ್ನು, ತಂದೆ ತಾಯಂದಿರನ್ನು ಜೋಪಾನ ಮಾಡ್ತಕ್ಕಂಥ ಕರ್ತವ್ಯ ತಮ್ಮದಾಗಿದೆ. ಆ ದಶೆಯಲ್ಲಿ ತಾವೆಲ್ಲ ಈ ಪವಿತ್ರ ಸ್ಥಾನದಲ್ಲಿ ಗೃಹಸ್ಥ ಧರ್ಮವನ್ನು ಸ್ವೀಕಾರ ಮಾಡ್ತಾ ಇದ್ದೀರಿ ಎನ್ನುವಂಥ ಮಾತನ್ನು ಈ ಪ್ರಸಂಗದಲ್ಲಿ ಹೇಳಿ, ಇಷ್ಟೆಲ್ಲ ಸ್ವಾಮಿಗಳು, ಇಷ್ಟೆಲ್ಲ ಹಿರಿಯರ ಮಹಾಜನಗಳ ಮಧ್ಯದಲ್ಲಿ ನಿಮ್ಮ ಲಗ್ನ ಆಗ್ತವೆ ಅಂದರೆ, ನಿಮ್ಮ ಮದುವೆ ಆಗ್ತವೆ ಅಂತಂದರೆ ನೀವೇ ಧನ್ಯಾತ್ಮರು, ಪುಣ್ಯಾತ್ಮರು. ನನಗನ್ನಿಸ್ತದೆ ಇದು ಬಡ ಮಕ್ಕಳ ಮದುವೆಯ ಸಮಾರಂಭವಲ್ಲ, ಭಾಗ್ಯವಂತರ ಮಕ್ಕಳ ಮದುವೆಯ ಸಮಾರಂಭ ಅನ್ನುವಂಥ ಮಾತನ್ನು ಈ ಪ್ರಸಂಗದಲ್ಲಿ ಹೇಳಿ, ನಮ್ಮ ಭಾಗದಲ್ಲಿ ಮಳೆಯಿಲ್ಲ, ಬೆಳೆಯಿಲ್ಲ, ರೈತ ಸಂಕಷ್ಟದಲ್ಲಿದ್ದಾನೆ, ಮನೆ ಮಾರನ್ನ ನಡೆಸುವಂಥ ಕಷ್ಟದ ದಿನಮಾನದಲ್ಲಿದ್ದೇವೆ. ಆದರೆ ನಮ್ಮ ಭಕ್ತರ ಸಹೃದಯ, ನಮ್ಮ ಜನಗಳ ಸಹೃದಯ, ಈ ವೇದಿಕೆಯನ್ನು ನೋಡಿದರೆ, ಈ ಜಾತ್ರಾ ಮಹೋತ್ಸವದ ವ್ಯವಸ್ಥೆಯನ್ನು ನೋಡಿದರೆ, ಇವತ್ತು ನಮಗೆ ಅನ್ನಕ್ಕೆ ಬರ ಇರಬಹುದು, ನೀರಿಗೆ ಬರ ಇರಬಹುದು, ಭಕ್ತಿಗೆ ಬರ ಇಲ್ಲ ಅನ್ನುವಂಥ ಇತಿಹಾಸವನ್ನು ನಿರ್ಮಾಣ ಮಾಡಿದ್ದೀರಿ. ಅಜ್ಜ ನಿಮಗೆಲ್ಲ ಸದಾಕಾಲ ಒಳ್ಳೆಯ ಬುದ್ಧಿ, ಒಳ್ಳೆಯ ಸಂಸ್ಕಾರ, ಸನ್ನಡತೆಯನ್ನು ಕೊಟ್ಟು ಕಾಪಾಡಲಿ ಅನ್ನುವಂಥ ಮಾತನ್ನು ಈ ಪ್ರಸಂಗದಲ್ಲಿ ಹೇಳಿ, ಈ ವೇದಿಕೆಗೆ ನಮಗೆ ಆತ್ಮೀಯರು ಹಿರಿಯರಾಗಿರ್ತಕ್ಕಂಥ ಶ್ರೀ ಆಶ್ರಮ ಧಾರವಾಡದಿಂದ ಪೂಜ್ಯ ಶ್ರೀ AP Patil ಗುರೂಜಿಯವರು ಆಗಮಿಸಿದ್ದಾರೆ. ಅವರ ಪ್ರೀತಿ, ಅವರ ಅವಿನಾಭಾವ ಸಂಬಂಧ ನಮ್ಮ ಮಠದ ಮೇಲೆ ಅಪಾರವಾಗಿರ್ತಕ್ಕಂಥ ಅಂಥ ಪೂಜ್ಯರು ಆ ಕಡೆ ಸಾಮೂಹಿಕವಾಗಿರ್ತಕ್ಕಂಥ ಮಹಾವೇದಿಕೆ ನಡೀತದೆ.
ಅಲ್ಲಿ ಶುಭ ಸಂದೇಶವನ್ನು ನೀಡ್ತಾರೆ. ನಿಮ್ಮೆಲ್ಲರಿಗೆ ಎಲ್ಲ ಪೂಜ್ಯರ ಅಮೃತ ಹಸ್ತದಿಂದ, ಎಲ್ಲ ಹಿರಿಯರ ಹಸ್ತದಿಂದ ಅಕ್ಷತೆ ಆಗ್ತದೆ. ಅಕ್ಷತೆಯನ್ನು ಪೂರೈಸಿಕೊಂಡು ತಾವೆಲ್ಲಿ ಇಳ್ಕೊಂಡಿದ್ದೀರಿ ಅಲ್ಲಿ ಸಮಾಧಾನದಿಂದ ಈ ಕಾರ್ಯಕ್ರಮವನ್ನು ಪೂರೈಸ್ಕೊಳ್ರಿ. ಜೀವನದಲ್ಲಿ ಏನೂ ಬರುವುದಿಲ್ಲ. ಶಾಂತಿ, ಸಮಾಧಾನ, ಸುಖ ಸಿಗಬೇಕಾದ್ರೆ ಧರ್ಮ ಚೌಕಟ್ಟಿನಲ್ಲಿ ಭಾಳ ಬೆಳಗಬೇಕು. ಒಮ್ಮೆ ಹೀಗೇನೆ ಶಿಶುನಾಳ ಶರೀಫ್ ಹೊಂಟಿದ್ನಂತ. ಒಂದು ಓಣಿ ಒಳಗೆ ಒಬ್ಬ ತಾಯಿ ಬೀಸ್ತಾ ಇದ್ಲು, ಹಾಡ್ತಾ ಇದ್ಲು. ಅದನ್ನು ನೋಡಿ ಶಿಶುನಾಳ ಶರೀಫ ಒಂದು ಸಾರಿ ನಗ್ತಾನೆ, ಒಂದು ಸಾರಿ ಅಳ್ತಾನೆ. ಆ ಯಮ್ಮ ಎದ್ದು ಹೋಗಿ ಶರೀಫರಿಗೆ ಕೇಳಿದ್ಲು, ಯಾಕಪ್ಪ ಅಳ್ತಿದಿ, ಒಮ್ಮೆ ನಗ್ತಿದಿ ಅಂತ. ಅವಾಗ ಶರೀಫ ಆ ಬೀಸು ಕಲ್ ಮುಂದೆ ಬಂದು ಮ್ಯಾಲಿನ ಕಲ್ಲು ತೆಗೆಸ್ತಾನೆ. ಕೆಲವೊಂದು ಕಾಳುಗಳೆಲ್ಲ ಹಿಟ್ಟಾಗಿ ಹೋಗಿದ್ದು, ಮಧ್ಯದಲ್ಲಿ ಗೂಟ ಅನ್ನುವಂಥದ್ದಿರ್ತದೆ, ಕೆಲವು ಕಾಳುಗಳು ಮಾತ್ರ ಅಲ್ಲಿ ಉಳಿದಿದ್ದು. ಅದರ ಸಂದೇಶವನ್ನು ಹೇಳ್ತಾರೆ, ಯಾರು ಸಂಸಾರದಲ್ಲಿ ಸಿಕ್ಕು, ಜನನ ಮರಣದಲ್ಲಿ ಸಿಕ್ಕು ಬದುಕಿನ ಅರ್ಥವನ್ನು ತಿಳಿಲಾರ್ದನೆ ಹಿಟ್ಟಾಗಿ ಹೋಗ್ತಾರೆ. ಯಾರು ಧರ್ಮವನ್ನು, ಯಾರು ಗುರುವನ್ನು ಆಶ್ರಯಿಸಿಕೊಂಡಾರೆ, ಈ ಒಂದು ಗೂಟಕ್ಕೇನ ನಡುವಿರ್ತಕ್ಕಂಥ ಒಂದು ಗೂಟಕ್ಕೇನು ಕಾಳು ಉಳಿದವಲ್ಲ, ಹಂಗೆ ಬದುಕ್ತಾರೆ ಅನ್ನುವಂತಹ ಸಂದೇಶವನ್ನು ಹೇಳ್ತಾರೆ. ಹಾಗೆ ಬದುಕಿನಲ್ಲಿ ಧರ್ಮ ಅನ್ನುವಂಥದ್ದು, ಸಂಸ್ಕೃತಿ ಅನ್ನುವಂಥದ್ದು ನಮಗೆ ಛತ್ರಿ ಇದ್ದಂಗೆ ಇರಬೇಕು. ಭಾಳ ಬಿಸಿಲಾದ್ರೆ, ಮಳೆ ಬಂದ್ರೆ ಛತ್ರಿ ಹಿಡಿತೀವಿ. ಹಾಗೆ ಸಂಸಾರದ ತಾಪ ದೂರವಾಗಬೇಕಾದ್ರೆ ಗುರುನಾಥ ಕೊಟ್ಟಿರುವಂಥ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಸಂದೇಶಗಳು ನಮಗೆ ಛತ್ರಿದ್ದಂಗೆ ರಕ್ಷಣೆ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿ 12 ಮಾತು ವಿರಾಮ.
ಕರುನಾಡ ಜನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.